ಸೋಪಿನ ಮೇಲೆ ಹಾರ್ಪಿಕ್ ಹಾಕಿ ನೋಡಿ, ಚಮತ್ಕಾರ ಆಗುತ್ತೆ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಕೆಲಸ ಈಸಿ ಆಗುತ್ತೆ. ಹಾಗಿದ್ರೆ ಬನ್ನಿ, ಯಾವ ಟಿಪ್ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫಸ್ಟು ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಈಗ ಮನೆಯಲ್ಲಿ ನಾವು ಹೆಚ್ಚು ಉಪ್ಪು ಕರೆ ಕಟ್ಟಿರುವಂತಹ ಜಗ್ಗಾಗಿರ್ಬೋದು, ಬಕೆಟ್ ಆಗಿರ್ಬೋದು, ಎಷ್ಟೇ ತೊಳೆದ್ರೂ ಎರಡು ನಿಮಿಷ ಆರಿದ ತಕ್ಷಣ ಮತ್ತೆ ಕಲೆಗಳಾಗ್ಬಿಡುತ್ತೆ. ಆದರೆ ಈ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ತಿಂಗಳಿಗೆ ಒಂದು ಸತಿ ಇದನ್ನು ಕ್ಲೀನ್ ಮಾಡೋದ್ರಿಂದ ಕೂಡ ತುಂಬ ಜಲ್ದಿ ಅಂದರೆ ಜಲ್ದಿ ವರ್ಕ್ ಆಗುತ್ತೆ ನೋಡಿ. ಸಿಂಪಲ್ಲಾಗಿ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಯಾವುದು ಅಂತೇಳಿ. ಫಸ್ಟು ನಾನಿಲ್ಲಿ ಒಂದು ಬೌಲಿಗೆ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ, ಹಾಗೆ ಈ ಅರಿಶಿನ ಏನಿದೆ ನೋಡಿ, ಯಾವುದೇ ಪಾತ್ರೆಯಿಂದ ಹಿಡಿದು ಒಂದು ಆರೋಗ್ಯದ ಸಮಸ್ಯೆಗೆ ಕೂಡ ಪರಿಹಾರ ಸಿಗುತ್ತೆ ಈ ಒಂದು ಸಿಂಪಲ್ ಆಗಿರುವಂಥ ಅರಿಶಿನ ಪುಡಿ. ಹಾಗೆ ಇದಕ್ಕೆ ನಾನು ಬಂದುಬಿಟ್ಟು ನೆಕ್ಸ್ಟು ನ್ಯಾಪ್ತುಲಿಯನ್ ಬಾಲ್ ಹಾಕ್ಕೊಂಡಿದ್ದೀನಿ. ನ್ಯಾಪ್ತುಲಿಯನ್ ಬಾಲ್ ಏನಿದೆ, ಈ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು ಅಥವಾ ಈ ಸಿಂಕ್ಗಳನ್ನೆಲ್ಲ ಕ್ಲೀನ್ ಮಾಡೋಕ್ಕೇನಿದೆಯಲ್ಲ ಅದು ಯೂಸ್ ಆಗುತ್ತೆ. ನ್ಯಾಪ್ತುಲಿಯನ್ ಬಾಲ್ನಲ್ಲಿ ಹೆಚ್ಚು ಹಲ್ಲಿಗಳನ್ನು ಮತ್ತು ಜಿರಳೆಗಳನ್ನು ಓಡಿಸುವಂಥ ಔಷಧಿ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನ್ಯಾಪ್ತಲಿನ್ ಬಾಲ್ನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ನುಸಿ ಮದ್ದಂತ ಕೂಡ ಹೇಳ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಒಂದು ಸೋಪ್ನ ತೊಗೊಂಡಿದ್ದೀನಿ. ಬಟ್ಟೆ ಒಗೆಯುವಂಥ ಯಾವುದಾದ್ರೂ ಸೋಪ್ನ ತೊಗೊಳ್ಳಿ. ಬಟ್ಟೆ ಒಗೆಯುವಂಥ ಈ ಸೋಪ್ನ ಸಣ್ಣದಾಗಿ ನಾನಿಲ್ಲಿ ಪುಡಿ ಮಾಡ್ಕೊತಾ ಇದ್ದೀನಿ ನೋಡಿ, ತುರಿದಿಟ್ಕೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪ ತೊಗೊಳ್ಳಿ, ಹೆಚ್ಚು ಸಮಯ ಬೇಕಾಗೋದಿಲ್ಲ, ಹಾಗೆ ಹೆಚ್ಚು ಹಣ ವ್ಯರ್ಥ ಮಾಡುವಂಥ ಬೇಕಾಗೋದಿಲ್ಲ. ಈಸಿಯಾಗಿ ನೀವು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ಈಗ ಇದಕ್ಕೆ ನಾನು ಹಾರ್ಪಿಕ್ ಹಾಕ್ಕೊತಾ ಇದ್ದೀನಿ ನೋಡಿ. ಹಾರ್ಪಿಕ್ ಹಾಕ್ಕೊಂಡ ತಕ್ಷಣವೇ ಎಷ್ಟು ಚೆನ್ನಾಗಿ ಬುರುಗಾಗಿ ಕಲರ್ ಚೇಂಜ್ ಆಗುತ್ತೆ. ಈ ರೀತಿ ಆಯಿತು ಅಂದರೆ ಸಾಕು, ನಮ್ಮ ಒಂದು ಮನೆ ಮದ್ದು ಏನಿದೆ ಅದು ರೆಡಿಯಾಗಿದೆ ಅಂತ ಅರ್ಥ. ಈ ಒಂದು ಸಿಂಪಲ್ ಟಿಪ್ನ ನೀವು ಕೂಡ ಫಾಲೋ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಮನೆಯಲ್ಲೇ ಸಣ್ಣ ಪುಟ್ಟ ಸಾಮಾನುಗಳಿಂದಲೇ ನಾವು ಎಷ್ಟು ಸುಲಭವಾಗಿ ಮನೆ ಕೆಲಸಗಳನ್ನು ಮುಗಿಸ್ಬೋದು ನೋಡಿ. ಈಗ ನಾ ಇದನ್ನು ಪುಡಿ ಏನಿದೆ ನೋಡಿ, ನೀರು ಹಾಕ್ಕೊಂಡ್ಮೇಲೆ ಈ ರೀತಿ ಬುರುಗಾಗಿದೆ. ಈ ಬುರುಗನ್ನ ನಾನೀಗ ಯಾವುದಕ್ಕೆ ಯೂಸ್ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಫಸ್ಟ್ ಬಂದುಬಿಟ್ಟು ಹಳೇ ಕರೆ ಕಟ್ಟಿರುವಂತಹ ಜಗ್ಗುಗಳೇನಿದ್ದಾವೆ ನೋಡಿ, ತುಂಬ ಅಂದರೆ ತುಂಬ ಬೆಳ್ಳಗಾಗ್ಬಿಟ್ಟಿರ್ತವೆ. ಎಷ್ಟೇ ಕ್ಲೀನ್ ಮಾಡಿದರೂ ಹೋಗೋದಿಲ್ಲ. ಅದರಲ್ಲೂ ಕೂಡ ಎಣ್ಣೆ ಎಣ್ಣೆ ಟೈಪ್ನಲ್ಲಿ ಏನಾದರೂ ಆಗಿದ್ದರೆ ಮುಗಿದು ಹೋಯಿತು, ಹೋಗೋದೇ ಇಲ್ಲ. ಅಂಥ ಒಂದು ಕರೆ ಕಟ್ಟಿರುವಂಥ ಜಗ್ಗುಗಳೇನಿದ್ದಾವೆ, ಬಕೆಟ್ಗಳೇನಿದ್ದಾವೆ, ಯಾಕಂದರೆ ಜಗ್ಗನ್ನಂದರೆ ನಾವು ತೊಗೊಂಬಿಡ್ಬೋದು, ಆದರೆ ಬಕೆಟ್ಗಳನ್ನೆಲ್ಲ ಪ್ರತಿ ಸಲ ಹೋಗಿ ತೊಗೊಂಡು ಬರೋಕೆ ಆಗೋದಿಲ್ಲ. ಜಗ್ಗುಗಳೆಲ್ಲ ಕಮ್ಮಿ ರೇಟ್ ಇರುತ್ತೆ ಅಂತೇಳಿ ಇದನ್ನು ಬಿಸಾಕ್ಬಿಟ್ಟು ಇನ್ನೊಂದು ತೊಗೊಬರ್ಬೋದು. ಆದರೆ ಬಕೆಟ್ಗಳಿಗೆ ಅದೇ ಅಮೌಂಟ್ನ ಕೊಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಮನೆಯಲ್ಲೇ ಇರುವಂತಹದ್ರಿಂದ ನೀಟಾಗಿ ಕ್ಲೀನ್ ಮಾಡ್ಕೋಬೋದು.
ನೋಡಿ, ಇಲ್ಲಿ ನಾನಿಲ್ಲಿ ತಿಕ್ಕಿ ನಿಮಗೆ ತೋರು ತೊಳೆದು ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ ಅಂಥೇಳಿ. ಎಷ್ಟೇ ಹೊಲಸಿರ್ಬೋದು ಸ್ನೇಹಿತರೆ, ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಕೊಡೋ ಒಂದು ಕಮೆಂಟು, ನೀವು ಕೊಡೋ ಒಂದು ಶೇರು, ನೀವು ಕೊಡುವಂಥ ಒಂದು ಲೈಕು, ಹಾಗೆ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ನೋಡಿ, ಎಲ್ಲ ತಿಕ್ಕಿದ್ದೀನಿ. ಸೊ ಈ ರೀತಿ ನೀಟಾಗಿ ಜಗ್ನ ಕ್ಲೀನ್ ಮಾಡ್ಕೊಳೋದ್ರಿಂದ ಎಷ್ಟೇ ಕರೆ ಕಟ್ಟಿರುವಂಥ ಹೊಲಸಾಗಿರುವಂತಹ ಇಪ್ಪತ್ತು ವರ್ಷದಿದ್ದರೂ ಕೂಡ ಅಷ್ಟೇ ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಬಕೆಟ್ ಆಗಿರ್ಬೋದು ಅಥವಾ ಈ ಸಿಂಟೆಕ್ಸ್ನೆಲ್ಲ ಕ್ಲೀನ್ ಮಾಡೋ ಹಾಗಿದ್ರೆ ಅಷ್ಟೇ, ಅದು ಕೂಡ ಅಷ್ಟೇ ಇದೇ ಕ್ವಾಂಟಿಟಿದಲ್ಲಿ ಸ್ವಲ್ಪ ಜಾಸ್ತಿ ತೊಗೋಬೇಕಾಗುತ್ತೆ. ಸಿಂಟೆಕ್ಸ್ ಕೂಡ ಎಲ್ಲ ಕ್ಲೀನ್ ಆಗ್ತವೆ, ಸಿಂಕ್ಗಳು ಕ್ಲೀನ್ ಆಗ್ತವೆ, ಹಾಗೆ ಬಾತ್ರೂಮ್ ಟೈಲ್ಸ್ ಆಗಿರ್ಬೋದು, ಬಾತ್ರೂಮಿನ ಟ್ಯಾಪ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಇಷ್ಟು ಸಾಕು ನಮಗೆ, ಹೆಚ್ಚು ಬೇಡ. ಇದನ್ನು ನೀವು ಹದಿನೈದು ದಿನಕ್ಕೊಮ್ಮೆ ಮಾಡಿಕೊಂಡ್ರೆ ಸಾಕು, ನಿಮ್ಮ ಜಗ್ ಆಗಿರ್ಬೋದು, ಬಕೆಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕ್ಲೀನ್ ಆಗುತ್ತೆ ನೋಡಿ. ತೊಳೆದು ತೋರಿಸ್ತಾ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತೇಳಿ. ಈ ರೀತಿ ನೀವು ಕೂಡ ಅಷ್ಟೇ ನಿಮ್ಮ ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಡೆಫಿನೆಟ್ಲಿ ವರ್ಕ್ ಆಗೇ ಆಗುತ್ತೆ. ವರ್ಕ್ ಆದಮೇಲೆ ಬಂದು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೋಡಿ, ಸ್ವಲ್ಪ ಉಳಿದಿತ್ತು, ಅದನ್ನು ನಾನೀಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಮ ಟಾಯ್ಲೆಟ್ ರೂಮ್ಗಳಲ್ಲೆಲ್ಲ ಇದನ್ನು ಚಿಂಪಿಡಿಸ್ಬಿಟ್ರೆ ಸಾಕು ನೋಡಿ. ಇಷ್ಟೇ ಸಾಕು, ಬೇರೇನು ಬೇಡ, ಉಜ್ಜೋದು ಬೇಡ, ತಿಕ್ಕೋದು ಬೇಡ, ತೊಳೆಯೋದು ಅವಶ್ಯಕತೆಯೇ ಇಲ್ಲ. ಉಜ್ಜಿ ತಿಕ್ಕೋದು ಅನ್ನೋದಕ್ಕೇನಿದೆ, ಇದರಲ್ಲಿ ಜಾಸ್ತಿ ಹೊತ್ತು ನೆನೆ ಹಾಕಿ ಇಟ್ಕೊಂಡ್ಬಿಟ್ರೆ ಸಾಕು. ಎಂತಹ ಕಲೆ ಕ ಕರೆ ಕಟ್ಟಿರುವಂತಹ ಎಷ್ಟೇ ಕಲೆ ಇರ್ಬೋದು ಎಲ್ಲ ಕೂಡ ಕ್ಲೀನ್ ಆಗುತ್ತೆ. ಜಸ್ಟ್ ನಾನಿಲ್ಲಿ ಕೈ ಬ್ರಷಿಂದ ಬ್ರಷಿನ ಸಹಾಯದಿಂದ ಕ್ಲೀನ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಇದನ್ನು ಸ್ಕಿಪ್ ಮಾಡಿಬಿಟ್ಟು ಇದನ್ನು ಹಾಕಿಬಿಟ್ಟು ಒಂದು ಐದು ನಿಮಿಷ ನೀರು ಹಾಕಿ ಮತ್ತು ನೀವು ಸ್ವಲ್ಪ ಫೋರ್ಸಾಗಿ ಬಕೆಟಿಂದ ನೀರು ಹಾಕಿದ್ರೂ ಸಾಕು, ಬ್ರಷಿನ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತೇಳಿ. ಜಸ್ಟ್ ಇದನ್ನು ನಾನು ಐದೇ ನಿಮಿಷ ನೆನೆ ಹಾಕೋಕೆ ಬಿಟ್ಟಿರೋದು, ಎಲ್ಲವೂ ಕೂಡ ಕ್ಲೀನಾಗಿದೆ, ಅಷ್ಟು ನೀಟಾಗಿ ಕ್ಲೀನಾಗಿದೆ. ಈ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಟಾಯ್ಲೆಟ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ. ಈ ಸಿಂಪಲ್ ಟಿಪ್ ನಿಮ್ಗೆ ಇಷ್ಟ ಆದರೆ thank you.